ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರಕದಂಥ ಮಾಹಿತಿ ತಮ್ಗೇನಾದ್ರು ಇಷ್ಟ ಆದರೆ ಅಥವಾ ಸತ್ಯ ಅನ್ಸಿದ್ರೆ ಲೈಕ್ ಮಾಡೋದು ಹಾಗೂ ಶೇರ್ ಮಾಡೋದನ್ನ ಎಂದಿಗೂ ಮರಿಬೇಡಿ. ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಹಾಗೂ ಸ್ನೇಹಿತರಿಗೆ ಈ ಚಾನಲ್ ಬಗ್ಗೆ ಮಾಹಿತಿಯನ್ನು ನೀಡಿ, ಅವ್ರಿಗೂ ಸಾಕಷ್ಟು ವಿಚಾರಗಳನ್ನು ತಿಳಿಸಕದಂಥ ಮಾಹಿತಿ ಸ್ವಲ್ಪ ತಿಳಿಸಿ ಅಂತ ತಮ್ಮಲ್ಲಿ ಕೋರಿಕೊಂತ ಇದ್ದೀನಿ. ಇಂದಿನ ದಿನದ ವಿಚಾರ ಯಾವುದ್ರ ಬಗ್ಗೆ ತಗೊಂತೀನಪ್ಪ ಅನ್ನತಕ್ಕಂಥ ಮಾಹಿತಿ ಏನಂದ್ರೆ, ತಮಗೆಲ್ಲ ತಿಳಿದ ಹಾಗೆ ಇಂದು ಈ ಮಾಸ ಯಾವುದಪ್ಪ ಅಂದ್ರೆ ಶ್ರಾವಣ ಮಾಸ. ಶ್ರಾವಣ ಮಾಸಕ್ಕೆ ಅಧಿಪತಿ ಒಂದು ವಿಷ್ಣು ಹಾಕ್ತಾರೆ. ಹಾಗೂ ವಿಷ್ಣುವಿನ ಅಂಶದಲ್ಲಿ ಇರತಕ್ಕಂಥ ಎಲ್ಲ ದೇವಾನ್ ದೇವತೆಗಳು ಈ ಮಾಸದಲ್ಲಿ ಒಡೆಯರಾಗ್ತಾರೆ. ಹಾಗಾಗಿ ತಮಗೆಲ್ಲ ತಿಳಿಯದ ಹಾಗೆ ಒಂದು ಯಾವುದೇ ಒಂದು ಸ್ಥಾನ ಇರ್ಬೋದು, ಅಂದರೆ ಯಾವುದೇ ಒಂದು ವೆಂಕಟೇಶ್ವರನ ಸ್ಥಾನ ಅಥವಾ ಶನೇಶ್ವರನ ಸ್ಥಾನ ಇರ್ಬೋದು, ಅಲ್ಲೆಲ್ಲ ಅನ್ನದಾನದ ಬಗ್ಗೆ ವಿಚಾರ ತಾವೆಲ್ಲ ಕೇಳಿರ್ತೀರ. ಹಾಗೂ ಈ ಒಂದು ಮಾಸದ ಫಲ ಆ ವಿಷ್ಣುವಿನ ಏನು ನಾವು ಆರಾಧನೆ ಮಾಡ್ತೀವೋ ಅಷ್ಟೇ ಒಳ್ಳೇದಾಗತ್ತೆ ಅನ್ನತಕ್ಕಂಥ ಮಾಹಿತಿ ತಮಗೆಲ್ಲ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಅಂದರೆ ನಿಮಗೆ ಈ ವಿಚಾರ ಯಾವುದ್ರ ಬಗ್ಗೆ ಒಂದು ತಿಳುವಳಿಕೆ ಹೇಳ್ತೀನಪ್ಪ ಅನ್ನೋದಾದ್ರೆ, ದಾನ ಧರ್ಮ ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಅಂದರೆ ಪಾಪ ಪುಣ್ಯ ಹೇಗೆ ಒಂದು ಕ್ಯಾಲ್ಕುಲೇಟ್ ಆಗತ್ತೆ ಅನ್ನತಕ್ಕಂಥ ಮಾಹಿತಿ ಹೇಳಿದ್ದೆ. ಇಂದು ಅದೇ ನಾವು ದಾನವನ್ನು ಮಾಡಿದ್ದೇ ಆದರೆ, ಅಂದರೆ ಅನ್ನದಾನ ಮಾಡಿದ್ದೇ ಆದರೆ ಅದರಲ್ಲಿ ಯಾವುದು ಫಲ, ಏನು ಫಲ ಸಿಗುತ್ತೆ ಅನ್ನತಕ್ಕಂಥ ಮಾಹಿತಿ ಈ ಪೂರ್ತಿಯಾದ ವಿಡಿಯೋನ ನೋಡಿದ್ರೆ ಮಾತ್ರನೇ ತಮಗೆಲ್ಲ ತಿಳಿಯೋದು. ಹಾಗಾಗಿ ಅರ್ಧವನ್ನು ಮಾತ್ರ ನೋಡಿ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ, ಹಿಂದೆ ನಿಮಗೆ ತಮಗೆ ನಾನು ಹೇಳಿದಾಗೆ ಅನ್ನದಾನ ಅಂದರೆ ತಮಗೆ ತಿಳಿದ ಹಾಗೆ ಅನ್ನದಾನ ಯಾರಪ್ಪ ಮಾಡ್ತಾರೆ ಅನ್ನತಕ್ಕಂಥದ್ದು, ಎಲ್ಲೆಲ್ಲ ದೇವಸ್ಥಾನಗಳು ಇರುತ್ತೋ ಅಲ್ಲೆಲ್ಲ ಅನ್ನದಾನ, ಅನ್ನದಾಸೋಹ ಅನ್ನೋದು ಇದ್ದೇ ಇರುತ್ತೆ. ಹಾಗೂ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಯಾರು ಈ ದಾಸ ಮನೆತನದವರು ಅಂದರೆ ವೆಂಕಟೇಶ್ವರನನ್ನು ಪೂಜಿಸುವಂಥ ಭಕ್ತಾದಿಗಳು, ಅಂದರೆ ವೆಂಕಟೇಶ್ವರನನ್ನು ಪೂಜೆ ಮಾಡತಕ್ಕಂಥ ಸಾಕಷ್ಟು ಜನರು ಈ ಕೊನೆಯ ವಾರವಾದ ಒಂದು ಶ್ರಾವಣ ಮಾಸದ ಕೊನೆಯ ವಾರ ಒಂದು ಅನ್ನದ ದಾಸೋಹವನ್ನು ಮಾಡೇ ಮಾಡ್ತಾರೆ. ತಮ್ಮ ಶಕ್ತಾನುಸಾರ ಅಂದರೆ ಅವ್ರು ಯಾವುದಾದ್ರೂ ಒಂದು ಸೇವೆಗೆ ಮಾಡೇ ಮಾಡ್ತಾರೆ. ಆದರೆ ನಿಮಗೆಲ್ಲ ತಿಳಿದ ಹಾಗೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ತೃಪ್ತಿ ಪಡಿಸೋದು ಯಾವುದ್ರಲ್ಲಿ ಅಪ್ಪ ಅಂದರೆ, ಯಾವ ಹಣ, ಆ ಹಣದಲ್ಲೂ ಆಗಲ್ಲ, ಹಾಗೂ ಯಾವುದೇ ಥರದ ಒಂದು ವೈಭವಿಕ ಜೀವನದಲ್ಲೂ ಆಗಲ್ಲ. ಆದರೆ ಒಬ್ಬ ಮನುಷ್ಯನು ತೃಪ್ತಿ ಅನ್ನತಕ್ಕಂಥ ವಿಚಾರ ಬಂದಿದ ತಕ್ಷಣನೇ ಯಾವುದು ಒಂದು ಅನ್ನದ ಒಂದು ಸ್ಥಾನ ಆಗುತ್ತೆ. ಅದೇ ಏನೇ ಕೊಟ್ಟರೂ ನಾವು ಬೇಡ ಅಂತ ಅನ್ನಲ್ಲ, ಆದರೆ ಅನ್ನವನ್ನು ನೀಡಿದಾಗ, ಯಾವುದೇ ಒಬ್ಬ ವ್ಯಕ್ತಿಗೆ ಅನ್ನವನ್ನು ಕೊಟ್ಟಾಗ ಅವನು ಹೊಟ್ಟೆ ತೃಪ್ತಿ ಆಯ್ತಪ್ಪ ಅಂತ ಹೊರತು ಅದೇ ಹಣವನ್ನು ಕೊಟ್ಟಾಗ ಅವನು ತೃಪ್ತಿ ಆಯ್ತು ಅಂತ ಅನ್ನಲ್ಲ. ಅದೇ ಅನ್ನವನ್ನು ಉಂಡಿದ ನಂತರ ಈ ಮನೆ ತಣ್ಣಗಾಗಿರ್ಲಿ ಅಂತ ಹೇಳತಕ್ಕಂಥ ಮಾಹಿತಿ ಇದೆ. ಆಯಿತು, ಅದೇ ನಿಮ್ಗೆಲ್ಲ ತಮ್ಗೆಲ್ಲ ತಿಳಿದಿರೋ ಹಾಗೆ ಅನ್ನದಾನದ ವಿಚಾರ ಅಂದ್ರೆ ಅನ್ನದಾನ ಎಲ್ಲೆಲ್ಲಿ ನಡೆಯುತ್ತೆ ಅಂತನೂ ತಿಳಿಸ್ದೆ. ಹಾಗೂ ಸಾಕಷ್ಟು ಈ ಅನ್ನದಾನದ ಬಗ್ಗೆ ತಮ್ಗೆ ಸಾಕಷ್ಟು ಜನ ಹೇಳ್ತಾರೆ, ಹೇಗೆ ಮಾಡ್ಬೋದು. ಒಂದು ತಮ್ಗೆಲ್ಲ ಗೊತ್ತಿರ್ಬೋದು, ಅನ್ನದಾನ ಮಾಡಕ್ಕಾರೆ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಂದ್ರೆ ಎಲ್ಲಿ ಒಂದು ಅನಾಥಾಶ್ರಮ ಇರುತ್ತೋ ಅಲ್ಲಿ ಹೋಗಿ, ಅಂದ್ರೆ ತನ್ನ ಒಂದು ಹುಟ್ಟಿದ ಹಬ್ಬ ಇರುತ್ತೆ ಅಥವಾ ಒಂದು ನಮ್ಮ ಹಿರಿಯರು ತೀರೋದಂಥ ದಿನಗಳಾಗಿರುತ್ತೆ, ಆ ದಿನಗಳಲ್ಲಿ ಹೋಗಿ ಅವರು ಆ ಒಂದು ಸೇವೆಯನ್ನು ಮಾಡ್ಕೊಂತಾರೆ, ಅಂದ್ರೆ ಅನ್ನದಾನವನ್ನು ಮಾಡ್ತಾರೆ. ಹಾಗೂ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಕಡೆ ವೃದ್ಧಾಶ್ರಮ ಅಂದ್ರೆ ವಯಸ್ಸಾದಂಥ ವ್ಯಕ್ತಿಗಳು ಎಲ್ಲೆಲ್ಲಿ ಇರ್ತಾರೋ ಆ ಜಾಗದಲ್ಲೂ ಹೋಗಿ ಒಂದು ಅನ್ನದಾನನ ಮಾಡ್ತಾರೆ. ಹಾಗೆ ಸಾಕಷ್ಟು ತನ್ನ ಮಿತ್ರರು ಅಂದ್ರೆ ಬಂಧು ಮಿತ್ರರು ಏನಾದ್ರೂ ಹುಟ್ಟಿದ ದಿನ ಅಥವಾ ಒಂದು ತೀರೋದಂಥ ದಿನಗಳು ಬಂದಾಗನು ಕೂಡ ಅನ್ನದಾನನ ಮಾಡ್ತಾರೆ. ಹಾಗೆ ಅನ್ನದಾನ ಒಂದು ಮಹಾನ್ ಶ್ರೇಷ್ಠವಾದ ದಾನ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಆಯ್ತು, ನಾನು ಅನ್ನದಾನ ಪ್ರತಿ ವರ್ಷದಂತೆ ನಾನು ಮಾಡ್ತಾ ಇದ್ದೀನಿ, ನನಗೆ ಎಷ್ಟು ಫಲ ಸಿಗುತ್ತೆ ಅನ್ನತಕ್ಕಂಥ ವಿಚಾರನೂ ನಾನು ಮುಂದೆ ಹೇಳ್ತೀನಿ. ಆದ್ರೆ ಎಷ್ಟೋ ಜನಕ್ಕೆ ಈ ಒಂದು ದೇವಸ್ಥಾನದ ವಿಚಾರ ಹೇಳಿದೆ, ಏನೋ ಒಂದು ದೇವಸ್ಥಾನ ಇರುತ್ತೆ, ನಾವು ಅಲ್ಲಿ ಸಾಕಷ್ಟು ಅಲ್ಲಿ ಅನ್ನದಾನ ಅವ್ರಿಗವ್ರೇ ಮಾಡ್ತಾ ಅಂದ್ರೆ ದೇವಸ್ಥಾನದ ವತಿಯಿಂದ ಮಾಡ್ತಾ ಇರ್ತಾರೆ. ಅದಲ್ಲದೆ ನಾವೇನಪ್ಪ ಮಾಡ್ಬೋದು, ಆ ಅನ್ನದಾನಕ್ಕೆ ನಾವು ಹೇಗೆ ಆ ಒಂದು ಅನ್ನದ ಋಣವನ್ನು ನಾವು ಹೇಗೆ ಒಂದು ತಗೋಬೋದು ಅನ್ನತಕ್ಕಂಥ ಮಾಹಿತಿ ತಮ್ಗೆಲ್ಲ ತಿಳಿದಿರೋ ಹಾಗೆ ಅನ್ನದಾನ ಒಂದ್ ಮಾಡತಕ್ಕಂಥ ಯಾವ ಜಾಗ ಇರುತ್ತೋ ಅಲ್ಲಿ ನಾವು ಅಲ್ಲಿ ಆ ಒಂದು ಧಾನ್ಯಕ್ಕೆ ಸಂಬಂಧಪಟ್ಟದ ಅಲ್ಲೇನೋ ಒಂದು ಅಡಿಗೆ ಅನ್ನೋದು ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟದಂತ ವಸ್ತುಗಳನ್ನ ನಾವು ಕೊಡ್ಬೋದು. ಸಾಕಷ್ಟು ಜನ ಅನ್ನವನ್ನು ಅಂದ್ರೆ ಅಕ್ಕಿನ ಕೊಡಿಸ್ತಾರೆ, ಸಾಕಷ್ಟು ಧಾನ್ಯಗಳನ್ನ ಕೊಡಿಸ್ತಾರೆ. ಈ ರೀತಿಯಲ್ಲಿ ಆಯ್ತು, ಆ ರೀತಿ ಅನ್ನ, ಅಕ್ಕಿ, ಒಂದು ಬೇಳೆ, ಈ ರೀತಿಯಲ್ಲಿ ಎಲ್ಲ ಒಂದು ಉಪ್ಪಾಗಿರ್ಬೋದು, ಏನೇ ಒಂದು ಎಣ್ಣೆ, ಈ ರೀತಿಯಲ್ಲಿ ನಾವು ಒಂದು ಆ ಒಂದು ನಡೀತಕ್ಕಂಥ ಒಂದು ಜಾಗಕ್ಕೆ ನಾವು ದಾನವಾಗಿ ಕೊಟ್ಟು, ಆದ್ರೆ ನಾವು ಆ ಅನ್ನದಾನ ಮಾಡಿದಷ್ಟೇ ಪ್ರತಿಫಲ ಬರುತ್ತಾ? ಹೌದು, ಬರುತ್ತೆ. ಆದ್ರೆ ಎಷ್ಟು ಮಟ್ಟಿಗೆ ಅನ್ನತಕ್ಕಂಥದ್ದು ಒಂದು ನಾನು ಮುಂದಿನ ಭಾಗದಲ್ಲಿ, ಕೊನೆಯ ಭಾಗದಲ್ಲಿ ಅಂದ್ರೆ ಮಧ್ಯಂತರ ಭಾಗದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆಯ್ತು, ನೆಕ್ಸ್ಟು ಇನ್ನೊಂದು ಏನಪ್ಪ ಮಾಡ್ಬೋದು ಅನ್ನತಕ್ಕಂಥ ಮಾಹಿತಿ ನೋಡಿ. ಇವಾಗ ಎಷ್ಟೋ ಜನರು ನನಗೆ ಆ ಒಂದು ಅನ್ನದಾನ ಮಾಡಲಿಕ್ಕೆ ಒಂದು ತೃಪ್ತಿ ಇದೆ. ಅಂದ್ರೆ ನಾನು ಸೇವೆಯನ್ನು ಮಾಡೋಕ್ಕೇನೋ ಆಗತ್ತೆ, ಆದರೆ ನನಗೆ ಶಕ್ತಿ ಇಲ್ಲ. ಯಾವ ಶಕ್ತಿ? ನನಗೆ ಒಂದು ಹಣಕಾಸಿನ ವಿಚಾರ ಇಲ್ಲ ಅನ್ನತಕ್ಕಂಥ ಮಾಹಿತಿ ಬರುತ್ತೆ. ಅಂದರೆ ಎಷ್ಟೋ ಜನರಿಗೆ ತಿಳಿದ ಹಾಗೆ ಇವಾಗ ನನಗಂತೂ ಶಕ್ತಿ ಇಲ್ಲ, ಆದರೆ ಏನಾದ್ರು ಅಲ್ಲಿ ಸೇವೆ ಮಾಡ್ಬೋದಾ ಅನ್ನತಕ್ಕಂಥ ಮಾಹಿತಿ. ಅಂದರೆ ತಮಗೆ ತಿಳಿದಿರ್ಬೋದು, ಯಾವುದೇ ಒಬ್ಬ ವ್ಯಕ್ತಿಯು ಅಂದರೆ ಒಂದು ಅಡುಗೆಯನ್ನು ಮಾಡಿದ್ದೆ ಅಂದರೆ ಆ ಅಡುಗೆ ವಿಚಾರ ಬಂದಾಗ ಆ ವ್ಯಕ್ತಿಗೆ ಅಡುಗೆ ಮಾಡಲಿಕ್ಕೆ ಬರಬೇಕಾಗತ್ತೆ. ಅಂದರೆ ಸರಿಯಾದ ಒಂದು ಆ ಅಡುಗೆ ಹದ ಬರುವಂಥದ್ದು ಇರುತ್ತೆ. ಹಾಗಾಗಿ ಆ ವ್ಯಕ್ತಿಗೆ ಅಡುಗೆಯನ್ನು ಮಾಡೋಕ್ಕೆ ಬಂದಿದ್ದೆ ಆದರೆ ಆ ಜಾಗಕ್ಕೆ ಹೋಗಿ ಆ ಅಡುಗೆಯನ್ನು ಮಾಡಿ ಒಂದು ಬಡಿಸಿದ್ದೆ ಆದರೆ, ಅಂದರೆ ಆ ಒಂದು ಅಡುಗೆನೂ ಅವನು ಮಾಡಿ ಆ ಅಡುಗೆನ ಬಡಿಸೋ ವಿಚಾರ ಆಗಿರ್ಬೋದು. ಆಯಿತು, ಇಲ್ಲ ನನ್ಗೆ ಅಡುಗೆ ಮಾಡಕ್ ಬರಲ್ಲ, ಆದರೆ ಅಡುಗೆಯನ್ನು ಬಡಿಸೋದಿಂದನೂ ಫಲ ಬರುತ್ತಾ? ಹೌದು. ಒಂದು ಯಾವುದೇ ಒಬ್ಬ ವ್ಯಕ್ತಿ ಅಡುಗೆಯನ್ನು ಮಾಡಿರ್ತಾನೋ ಒಂದು ಸಾಕಷ್ಟು ಜನಕ್ಕೆ, ಅಂದ್ರೆ ನಮ್ಮ ಶಕ್ತಾನುಸಾರ ಆ ಪ್ರಸಾದವನ್ನು, ಅಂದ್ರೆ ಸಾಕಷ್ಟು ಜನರಿಗೆ ನಾವು ಆ ಒಂದು ಪ್ರಸಾದವನ್ನು ಜನಗಳಿಗೆ ಹಂಚಿದ್ದೇ ಆದರೆ ನಮಗೂ ಕೂಡ ಅದರ ಫಲ ನಮಗೆ ಸಿಗುತ್ತೆ. ಆಯಿತು, ಈ ಒಂದು ಅನ್ನದಾನದ ಒಂದು ಫಲ ಆ ರೀತಿಯಲ್ಲೂ ಸಿಕ್ಕಿತು. ನೆಕ್ಸ್ಟ್ ಮುಂದೆ ಹೇಗಪ್ಪ ಸಿಗುತ್ತೆ? ಆಯಿತು, ಇವಾಗ ಸಾಕಷ್ಟು ನಾನು ಅನ್ನತಕ್ಕಂಥ ಅಹಂ ಎಲ್ಲರಲ್ಲೂ ಇರುತ್ತೇ ಇರುತ್ತೆ. ಅದೇ ಇನ್ನೊಂದು ವಿಚಾರ, ನಾನು ಹಿಂದೆ ತಿಳಿಸಿದಾಗೆ ನಮ್ಮ ಪಾಪ ಕರ್ಮದ ಫಲ ಹೇಗೆ ಒಂದು ಬ್ಯಾಲೆನ್ಸ್ ಆಗಿ ಮಾಡ್ಕೋಬೋದು ಅನ್ನತಕ್ಕಂಥ ಮಾಹಿತಿ ನಿಮಗೆ ಹಿಂದೆ ತಿಳಿಸಿದ್ದೆ. ನೋಡಿ, ಅಡುಗೆ ಒಂದು ಬಡಿಸೋದ್ರಿಂದ ಎಷ್ಟು ಅನ್ನದ ಋಣವು ಬರುತ್ತೋ ಹಾಗೆ ನಮ್ಮ ಪಾಪ ಕರ್ಮದ ಫಲ ಇನ್ನೊಂದು ರೀತಿಯಲ್ಲಿ ನಾವು ಕಳ್ಕೊಳ್ಳೋಂಥದ ಒಂದು ಸ್ಥಾನ ಇದೆ. ಅದು ಯಾವುದಪ್ಪ ಅನ್ನೋದಾದ್ರೆ, ಒಂದು ತಮಗೆಲ್ಲ ತಿಳಿದಿರ್ಬೋದು, ಯಾವುದೇ ಅನ್ನದಾನ ನಡೆಯೋತಕ್ಕಂಥ ಜಾಗದಲ್ಲಿ ಅಂದ್ರೆ ಒಂದು ಬಾಳೆ ಎಲೆ ಊಟ ಆಗಿರ್ಬೋದು, ಏನೇ ಒಂದು ಯಾವುದೇ ಒಂದು ಬೊಫೆ ಸಿಸ್ಟಮ್ ಆಗಿರ್ಬೋದು, ಅಲ್ಲಿ ಏನೇ ಒಂದು ಅನ್ನದಾನ ನಡೀತಾ ಇದೆ, ಆ ಒಂದು ಎಂಜಿಲ್ ಅನ್ನ ಅಂದ್ರೆ ಅಲ್ಲಿ ಒಂದು ಎಲೆಯನ್ನು ಎತ್ತುವಂತ ವಿಚಾರ ಬರುತ್ತೆ. ಆ ಒಂದು ಎಂಜಿಲೆ ಒಂದು ಎತ್ತಿ ಒಂದು ನಾವು ತೆಗೆದು ಆಚೆ ಕಡೆ ಹೊರಗೆ ಹಾಕಿದ್ದೆ ಆದರೆ ಅದರ ಪೂರ್ವ ಪುಣ್ಯದ ಫಲ ನಮಗೆ ಸುಕೃತವಾದ ಫಲ ಸಿಕ್ಕಿ ನಮ್ಮ ಕಷ್ಟಗಳು ದೂರ ಆಗುತ್ತೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಸಾಕಷ್ಟು ಜನ ತಿಳಿಸಿದ್ದಾರೆ. ಹಾಗಾಗಿ ಏನು ನಾವು ಅಡುಗೆಯನ್ನು ಒಂದು ಆ ಒಂದು ಪದಾರ್ಥವನ್ನು ನಾವು ಬಡಿಸುತ್ತೀವೋ ಅದರದ ಎರಡು ಪಟ್ಟು, ಅಂದ್ರೆ ಅದರ ಎರಡು ಪಟ್ಟಿನ ಒಂದು ಪಾಪದ ಕಳವನ್ನು, ಅಂದ್ರೆ ಪಾಪದ ಒಂದು ಏನು ಅಂಶ ಇರುತ್ತೋ ಶೇಷವನ್ನು ಕಳ್ಕೊಳ್ಳೋದು, ನಾವೊಂದು ಎಲೆಯನ್ನು ಎತ್ತಿದರೆ ಎರಡು ಪಟ್ಟಷ್ಟಾದ್ರೂ ನಾವು ಪಾಪನ ಕಳ್ಕೊಂತೀವಿ ಅನ್ನತಕ್ಕಂಥ ಮಾಹಿತಿ ಇದು ನಮ್ಮ ಹಿರಿಯರಿಂದ ತಿಳಿದು ಬಂದಿದೆ.
ಆಯಿತು, ಈ ಒಂದು ಎಲೆಯ ವಿಚಾರನೂ ನಾನು ನಿಮಗೆ ತಿಳಿಸಿದೆ ಹಾಗೂ ಒಂದು ಅನ್ನದಾನದ ಒಂದು ವಿಚಾರನೂ ಹೇಳಿದೆ. ಇದು ಈ ಒಂದು ಅನ್ನದಾನ ಯಾವ ಯಾವ ಮಾಸದಲ್ಲಪ್ಪ ಮಾಡ್ಬೋದು ಅನ್ನತಕ್ಕಂಥ ಮಾಹಿತಿ ತಮಗೆ ಹೇಳ್ಬೇಕು ಅಂದ್ರೆ, ಯಾವುದೇ ಮಾಸ ಆಗಿರ್ಲಿ ಅನ್ನದಾನವನ್ನು ನಾವು ಪ್ರತಿನಿತ್ಯ ಕಾಲ ಅಂದ್ರೆ ನಮ್ಗೆ ಏನಾದ್ರು ಹಣಕಾಸಿದೆಯೇ ಅಂದ್ರೆ ತಮ್ಗೆಲ್ಲ ತಿಳಿದವರ ಹಾಗೆ ಆ ಒಂದು ಅನ್ನದಾನ ಯಾವಾಗ ಮಾಡ್ಬೋದು, ಯಾವುದೇ ಮಾಸ ಆಗಿರ್ಬೋದು, ಯಾವುದೇ ದಿನ ಆಗಿರ್ಬೋದು ಮಾಡ್ಬೋದು ಅನ್ನತಕ್ಕಂಥ ಮಾಹಿತಿ ತಮ್ಗೆಲ್ಲ ತಿಳಿದು ಬಂದಿದೆ. ಆದ್ರೆ ಕೆಲವೊಂದು ಸ್ಥಾನ ಅಂದ್ರೆ ಆ ವ್ಯಾಪಾರ ವೃದ್ಧಿ ವ್ಯಾಪಾರ ಸ್ಥಾನ ಆಗಿರ್ಬೋದು ಅಥವಾ ಕೆಲಸದಲ್ಲಿ ಇರ್ಬೋದು. ಅಂದ್ರೆ ಎಷ್ಟೋ ಜನಕ್ಕೆ ಅನ್ನದ ಋಣ ಇರಲ್ಲ ಹಾಗೂ ನಮ್ಮ ಮಕ್ಕಳಿಗೆ ಪೂರ್ವ ಪುಣ್ಯದ ಫಲ ಸಿಗ್ಬೇಕಪ್ಪ ಅನ್ನತಕ್ಕಂಥ ಬರುತ್ತೆ. ಅಂದ್ರೆ ಹೇಗೆ ಅದು ನಾವು ಮಾಡ್ಬೋದು ಅನ್ನತಕ್ಕಂಥ ಮಾಹಿತಿ. ಅಂದ್ರೆ ನಮಗೆ ತಿಂಗಳಿಗೆ ಒಮ್ಮೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ತಿಂಗಳಿಗೆ ಇಷ್ಟು ಅಂತ ಸಂಪಾದನೆ ಮಾಡ್ತಾ ಇರ್ತಾರೆ. ಅಂದ್ರೆ ಒಂದು ತಮ್ಗೆಲ್ಲ ತಿಳಿದಿರೋ ಹಾಗೆ ಒಂದು 80,000ನೋ 1 ಲಕ್ಷನೋ 2 ಲಕ್ಷನೋ ಏನೋ ಒಂದು ಸಂಪಾದನೆ ಅನ್ನೋದು ಮಾಡ್ತಾ ಇದ್ದಾನೆ. ಅದೇ ಆ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿಯು ಏನು ಅನ್ನದಾನ ಮಾಡೋದಾದ್ರೆ ಯಾವ ರೀತಿ ಅನ್ನತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ, ಒಂದು ತನಗೆ ಆಗಷ್ಟು ದುಡ್ಡು ಅಂದ್ರೆ ಪ್ರತಿ ಅಂದ್ರೆ ತಿಂಗಳಿಗೊಮ್ಮೆ ಅಂದ್ರೆ ಅವನ ಕೈಲಾಗಿದಂಥದ್ದು ಒಂದು 5ರಿಂದ 10 ಸಾವಿರನೋ ಅವನ ಶಕ್ತಾನುಸಾರ ಅಂದ್ರೆ ಯಾವುದೋ ಒಂದು ಅಡಿಗೆ ಆಗಿರ್ಬೋದು, ಯಾವುದೇ ಒಂದು ಹೋಟ್ಲಲ್ಲಿ ಕಟ್ಸ್ಕೊಂಡೋಗಿ ಕೊಡೋ ಅಂಥದ್ದು ಆಗಿರ್ಬೋದು. ಈ ರೀತಿಯಲ್ಲಿ ಅವನು ಫಲವನ್ನು ಅಂದ್ರೆ ಆ ಒಂದು ಅನ್ನವನ್ನು ಒಂದು ಮಾಡಿಸಿ ಒಂದು ಜನಗಳಿಗೆ ಹಂಚೋದಿಂದನೂ ಅವನು ಮಾಡತಕ್ಕಂಥ ಪೂರ್ವ ಪುಣ್ಯದ ಫಲ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಗೂ ಅನ್ನದಾನದ ಫಲ ಅವನಿಗೆ ಅನ್ನದ ಋಣವೂ ಕೂಡ ಇನ್ಕ್ರೀಸ್ ಆಗುತ್ತೆ. ಆ ಅನ್ನಪೂರ್ಣೇಶ್ವರು ಸದಾ ಕಾಲ ಆ ಮನೆಯಲ್ಲಿ ಇದ್ದೇ ಇರ್ತಾರೆ. ಹಾಗೂ ತಮ್ಗೆಲ್ಲ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಯಾವುದೇ ಒಬ್ಬ ವ್ಯಕ್ತಿಯು ಅಂದ್ರೆ ನಮ್ಮ ಮನೆಗೆ ಬಂದಾಗ ಅಂದ್ರೆ ಯಾವುದು ಏನೂ ಕೊಡ್ಲಿಲ್ಲ ಅಂದ್ರು ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಬರ್ತಾನಪ್ಪ ಅಂದಿನ ದಿನ ಅಂದ್ರೆ ಅವತ್ತಿನ ದಿನದಲ್ಲಿ ಏನಿರುತ್ತೋ ಅದನ್ನ ನೀಡುವು ಅಂತ ಫಸ್ಟ್ ಹೇಳುತ್ತೆ. ಅದೇ ಏನ್ ಮೊದಲು ಕೊಡ್ಬೇಕಂದ್ರೆ ಒಂದು ಗ್ಲಾಸು ನೀರು. ಅದೇ ಯಾಕೆ ನೀರು ಅಂತ ಬಂದಾಗ ನಮಗೆ ಯಾವುದೇ ಕಾರಣದಲ್ಲೂ ಅಂದು ಒಂದು ಗಂಟಲು ಒಣಗಿದ ತಕ್ಷಣ ನಮ್ಗೆ ಏನ್ ಬೇಕಾಗತ್ತೆ, ಮೊದಲನೇದಾಗಿ ನೀರು. ಆ ನೀರು ಕುಡಿದಿದ್ದೆ ಆದ್ರೆ ತೇವಾಂಶದಿಂದ ನಾವು ಮಾತಾಡಲು ಸಿದ್ಧರಾಗ್ತೀವಿ. ಅಂದ್ರೆ ನಾವು ಹೊರಗಿನಿಂದ ಬಂದಿದ್ದೀವಿ, ಇಂದು ನಾವು ಕೂತ್ಕೊಂಡು ನಾವೇನೋ ಒಂದು ಮಾತಾಡ್ಬೇಕು ಅಂದಾಗ ನೀರನ್ನು ಒಂದು ಸಿಕ್ಕಿದೆ ಆದ್ರೆ ನಾವು ಮಾತಾಡ್ಲಿಕ್ಕೆ ಸರಿ ಹೋಗುತ್ತೆ. ಅದೇ ಅನ್ನದಾನ, ಇವಾಗ ಆ ವ್ಯಕ್ತಿಯು ಬಂದಿದ್ದಾನೆ, ನಮ್ಗೇನೂ ಗೊತ್ತಿಲ್ಲ ಅಂದ್ರೆ ಆ ವ್ಯಕ್ತಿ ಬಗ್ಗೆ ತಿಂದ್ ಬಂದಿರೋ ಊಟ ಮಾಡ್ಕೊಂಡ್ ಬಂದಿರೋ ಇಲ್ವೋ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಅದೇ ಒಬ್ಬ ಬ್ರಾಹ್ಮಣ ಮನೆ ಆಗಿರ್ಲಿ, ಅದೇ ಒಬ್ಬ ಬ್ರಾಹ್ಮಣನೇ ಆದರೆ ಅವ್ರಿಗೆ ಒಂದು ವಿಚಾರ ಹೇಗೋ ಒಂದು ತಿಳಿದಿದೆ. ಆದ್ರೆ ಅನ್ಯ ಜಾತಿಯಲ್ಲಿ ಅಂದ್ರೆ ಯಾವುದೇ ಒಂದು ಜಾತಿ ಆಗಿರ್ಬೋದು, ಅವರು ಊಟ ಮಾಡ್ಕೊಂಡ್ ಬಂದಿದ್ದಾನ ಇಲ್ವಾ ಅನ್ನತಕ್ಕಂಥ ವಿಚಾರ ಯಾರಿಗೂ ತಿಳಿಯಲ್ಲ. ಯಾಕಂದ್ರೆ ನಮ್ಗೆ ಆ ವ್ಯಕ್ತಿ ಆ ಒಂದು ಮುಖದ ಅಂಶದ ಮೇಲಷ್ಟೇ ನಾವು ಒಂದು ತಿಳ್ಕೊಬೇಕಾಗತ್ತೆ, ಅಂದ್ರೆ ಊಟ ಮಾಡಿದನಾ ಇಲ್ಲವಾ ಅನ್ನತಕ್ಕಂಥ ಮಾಹಿತಿ. ಅದೇ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಾಗ ನಾವು ಊಟವನ್ನು ಒಂದು ಅನ್ನದ ಋಣವನ್ನು ಕೊಟ್ಟಿದೆ ಆದರೆ ಅವನಿಗೆ ಪೂರ್ತಿಯಾದ ಫಲ, ಅಂದ್ರೆ ಅವನು ಊಟದ ನಂತರದ ಮೇಲೆ ಅನ್ನದಾತ ಸುಖೀ ಭವ ಅನ್ನತಕ್ಕಂಥ ಮಾಹಿತಿ ನೀಡೇ ನೀಡ್ತಾನೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಯು ನಮ್ಮ ಮನೆಗೆ ಬಂದಾಗ ಊಟವನ್ನು ಮಾಡದೆ ಕಳಿಸಬಾರ್ದಂತ ಮಾಹಿತಿ ನಮ್ಮ ಹಿರಿಯರು ಇಂದಿಗೂ ಹೇಳೇ ಹೇಳ್ತಾರೆ. ಹಾಗಾಗಿ ಯಾವುದೇ ಒಬ್ಬ ಮನುಷ್ಯ ನಮ್ಮ ಮನೆಗೆ ಬಂದಿದ್ದಾನೆ ಅನ್ನೋದಾದ್ರೆ ನೀರು ಮತ್ತೆ ಅನ್ನವನ್ನು ಬಿಡದೆ ಅನ್ನದಾಸೋಹ ಮಾಡತಕ್ಕಂಥ ಮನೆಯು ಎಂದಿಗೂ ಅದು ಹಾಳಾಗೋಗಲ್ಲ. ಅಂದ್ರೆ ಆ ಮನೆಯು ಎಂದಿಗೂ ಒಂದು ನೆಲಸಮ ಆಗಲ್ಲ, ಯಾವುದೇ ತರ ಕಷ್ಟ ಫಲಗಳು ಬರಲ್ಲ ಅಂತಕ್ಕಂಥ ಮಾಹಿತಿ ನಮ್ಮ ಹಿಂದಿನಿಂದನೂ ಬಂದಿದೆ. ಹಾಗಾಗಿ ತಮ್ಗೆ ಏನಪ್ಪ ಹೇಳ್ತೀನಿ ಅಂದ್ರೆ, ದಾನದಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಹಾಗಾಗಿ ಎಷ್ಟು ನಾವು ಅನ್ನದಾನವನ್ನು ಮಾಡುತ್ತೀವೋ ನಮ್ಮ ಹಿರಿಯರು ಮಾಡಿದ ಫಲ ನಮಗೆ ಈ ಇಂದು ಸಿಗುತ್ತೆ. ಅಂದ್ರೆ ನಮಗೆ ಜೀವಂತವಾಗಿ ಇರುವಷ್ಟು ಕಾಲವು ಯಾವುದೋ ಒಂದು ಜಾಗದಲ್ಲಿ ನಮಗೆ ಅನ್ನದ ಋಣ ಅಂದ್ರೆ ತಿನ್ನದ ಅನ್ನದ ಋಣ ಅಂದ್ರೆ ನಾವು ಬರೇ ಒಂದು ಅನ್ನದ ಋಣ ಅನ್ಕೊಂತೀವಿ. ಅನ್ನ ಋಣ ಅಂದ್ರೆ ಈ ಒಂದು ಕೆಲಸದ ಸ್ಥಾನನೂ ಬರುತ್ತೆ. ಕೆಲಸ ನಮ್ಗೆ ಯಾವುದೋ ಒಂದು ಕೆಲಸ ಬೇಕಪ್ಪ, ಆ ಕೆಲಸದಿಂದ ನಾವು ಹಣವನ್ನು ಸ್ವೀಕಾರ ಮಾಡ್ತೀವಿ ಅಂದ್ರೆ ಆ ಕೆಲಸ ದುಡ್ಡು ಬಂದ್ರೆ ನಾವು ಊಟವನ್ನು ಮಾಡೋದು ಅನ್ನತಕ್ಕಂಥ ಋಣನೂ ಬರುತ್ತೆ. ಹಾಗಾಗಿ ನಾವು ಅನ್ನದಾನ ಎಷ್ಟು ನಾವು ಮಾಡ್ತೀವೋ ನಮ್ಮ ಮುಂದಿನ ಪೀಳಿಗೆಗೆ ಅಂದ್ರೆ ನಮ್ಮ ಒಂದು ಶಕ್ತಾನುಸಾರ ಅಂದ್ರೆ ನಮ್ಮ ಒಂದು ನಮ್ಮ ಮೊಮ್ಮಕ್ಕಳು ಮರಿಮಕ್ಳಿಗೂ ಆ ದಾನದ ಫಲವು ಬಂದು ಅವರು ಒಂದು ಸುಖವಾಗಿರುತ್ತೆ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗೂ ಒಂದು ತಮ್ಗೆಲ್ಲ ತಿಳಿದಿರುವ ಹಾಗೆ ಶ್ರೇಷ್ಠವಾದ ದಾನ ಅನ್ನದಾನ ಅನ್ನೋದು ಹೇಳಿದೆ, ವಿಚಾರ ಹೇಳಿದೆ. ಆದ್ರೆ ಇದರ ಪೂರ್ಣವಾದ ಫಲ ಯಾರಪ್ಪ, ಇದನ್ನ ಸುಕೃತ ಫಲವನ್ನು ಯಾರು ಅನುಭವಿಸ್ತಾರಪ್ಪ ಅನ್ನತಕ್ಕಂಥ ಮಾಹಿತಿ ತಿಳಿಸ್ಬೇಕು ಅಂದ್ರೆ ಮೊದಲನೇದಾಗಿ ರೈತರು. ಏನಪ್ಪಾ ಅಂದ್ರೆ ರೈತರು ಅಂದಿದ ತಕ್ಷಣ ತಮ್ಗೆಲ್ಲ ಆಶ್ಚರ್ಯ ಬರ್ಬೋದು. ಯಾವುದೇ ಒಬ್ಬ ವ್ಯಕ್ತಿ ರೈತ ಏನೇ ಒಂದು ದಾನದ ವಿಚಾರ, ದಾನ ಧರ್ಮ ಅಂತ ಬಂದಿದ ತಕ್ಷಣ ಮೊದಲು ಬಂದು ನಿಂತದು ರೈತನೇ. ಯಾಕಂದ್ರೆ ಯಾವುದೋ ಒಂದು ತರಕಾರಿ ಆಗಿರ್ಬೋದು, ಅಕ್ಕಿಯನ್ನೇ ಆಗಿರ್ಬೋದು, ಏನೇ ಒಂದು ಫಲ ಅಂತ ಹಾಕಿದಾಗ ಮೊದಲು ಆ ವ್ಯಕ್ತಿಯು ಫಸ್ಟು ಅವನು ಕೊಡೋದು ದೇವ್ರಿಗೆ. ಹಾಗಾಗಿ ಒಂದು ಧರ್ಮ, ದಾನ ಧರ್ಮ ಅಂತ ಬರದೆ ಒಂದು ರೈತರಾಗ್ತಾರೆ. ಹಾಗಾಗಿ ನೀವು ಯಾವುದೇ ಒಬ್ಬ ವ್ಯಕ್ತಿಯು ಯಾವುದೇ ಒಂದು ದೇವತಾ ಕಾರ್ಯ ಅಂದ್ರೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಕಾರ್ಯ ಮಾಡ್ತಾ ಇದೀವಿ, ಹೀಗೆ ಒಂದು ಅನ್ನದಾನ ನಡೀತಾ ಇದೆ ಅಂತ ಕೇಳಿದ ತಕ್ಷಣ ಯಾವುದೇ ಒಬ್ಬ ರೈತನು ಇಲ್ಲ ಅಂತ ಹೇಳದೆ ದಾನ ಧರ್ಮವನ್ನು ಮಾಡಿ ಅವನ ಒಂದು ಸುಕೃತ ಫಲವನ್ನು ಹೆಚ್ಚಿಸ್ಕೊಂತ ಹೋಗ್ತಾನೆ. ಆದರೆ ಇಂದಿನ ಕಾಲದಲ್ಲಿ ಅದು ದಿನದಿಂದ ದಿನ ಕ್ರಮೇಣ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಅಂದ್ರೆ ರೈತರಲ್ಲೂ ಇದೆ, ಆದರೆ ರೈತರ ಮಕ್ಕಳಲ್ಲಿ ಕಮ್ಮಿ ಆಗಿರೋದ್ರಿಂದ, ಅಂದ್ರೆ ಸಾಕಷ್ಟು ಜನ ಮಾಡ್ತಾರೆ, ಒಂದು 80 ಭಾಗಷ್ಟು ಜನ ಮಾಡ್ತಾರೆ, ಇನ್ನ 20 ಜನಷ್ಟು ಫಲ ಅದು ಕಮ್ಮಿಯಾಗಿ, ಹಾಗಾಗಿ ಇಂದಿನ ಕಾಲದಲ್ಲಿ ಮಳೆ ಬೆಳೆ ಅನ್ನತಕ್ಕಂಥ ಸ್ಥಾನದ ಬಲ ಕಮ್ಮಿ ಆಗ್ತಾ ಬರ್ತಾ ಇದೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಅಂದ್ರೆ ನಮ್ಮ ಹಿಂದೆ ನಮ್ಮ ಹಿರಿಯರು ದಾನ ಧರ್ಮ ಹೆಚ್ಚುತ್ತಾ ಮಾಡ್ತಿದ್ದಕ್ಕೆ ಮಳೆ ಬೆಳೆ ಅನ್ನತಕ್ಕಂಥ ಸ್ಥಾನ ಸಿಕ್ಕಾಪಟ್ಟೆ ಆಗ್ತಾ ಇತ್ತು. ಈಗ ಅದು ಕಮ್ಮಿ ಆಗಿದೆ. ತಮ್ಗೆಲ್ಲ ತಿಳಿದಿರ್ಬೋದು, ಒಂದು ಸೌತ್ ಕೆನರಾದಲ್ಲಿ ಸಾಕಷ್ಟು ದೇವಸ್ಥಾನಗಳಿದೆ. ಆದ್ರೆ ಅಲ್ಲಿ ಯಾವುದೇ ಕಾರಣದಲ್ಲೂ ಯಾವುದೇ ಒಂದು ಬೇಳೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಯಾವುದೇ ತಿಂಡಿಗಳು ಆಗಿರ್ಬೋದು, ದಿನಸಿಗಳು ಆಗಿರ್ಬೋದು, ಯಾವ ಒಂದು ವಿಚಾರ ಬಂದ್ರೂ ಆ ಏನೇ ಬೇಕು ಅಂದ್ರೂ ಕೊಂಡ್ಕೊಳ್ಳಲ್ಲ. ಆದ್ರೆ ಒಂದು ಭಗವಂತನಲ್ಲಿ ಮೊರೆ ಇಟ್ಟಿದೆ ಆದರೆ ಎಲ್ಲವೂ ಕೂಡ ಆ ಒಂದು ದೇವಸ್ಥಾನ ಕಾರ್ಯಕ್ಕೆ ಬಂದು ಸೇರುತ್ತೆ. ಹಾಗಾಗಿ ತಮ್ಗೆಲ್ಲ ತಿಳಿದಿರ್ಬೋದು ಹೇಗಪ್ಪ ಆ ಒಂದು ಎಲ್ಲಾನು ಬಂದು ಬರುತ್ತೆ. ಬಾಳೆ ಎಲೆ ಆಗಿರ್ಬೋದು, ಏನೇ ಒಂದು ಅನ್ನದಾನ ದಾಸೋಹ ಮಾಡ್ಲಿಕ್ಕೆ ಅನ್ನೋದಾದ್ರೆ ಎಲ್ಲವನ್ನು ಕೊಡ್ತಾ ಇರೋದು ಆ ರೈತರು. ಅಂದ್ರೆ ತನ್ನ ಮಾಡಿತಕ್ಕಂಥ, ಅಂದ್ರೆ ರೈತರು ಬೆಳೆದಂತ ಒಂದು ಮೊದಲನೇ ಫಲ ಆಗಿರ್ಬೋದು, ಇಷ್ಟು ಅಂಶ ಅಂತ ಅಂದ್ರೆ ನಮಗೆ ಭಗವಂತ ನನಗೆ ನನ್ನ ಮಕ್ಕಳಿಗೂ ನನಗೂ ಹಾಗೂ ನನ್ನ ಮುಂದಿನ ಪೀಳಿಗೆಗೂ ಯಾವುದೇ ತರದ ಕಷ್ಟಾನುಸಾರ ಏನ್ ಯಾವುದೇ ಕಾರಣಕ್ಕೂ ಬರದೆ ನನ್ನ ಒಂದು ನೋಡ್ಕೊಳಪ್ಪ ಅಂತ ಕೇಳ್ಕೊಂಡು ಅವನು ಬೆಳೆದಂತ ಒಂದು ದಿನಸಿ ಧಾನ್ಯಗಳು, ಅಂದ್ರೆ ಏನೇ ಒಂದು ದಿನಸಿ ಆಗಿರ್ಬೋದು, ಧಾನ್ಯಗಳು ಆಗಿರ್ಬೋದು, ಹಾಗೂ ಯಾವುದೇ ಒಂದು ವಸ್ತುವಿನ ಬೆಳೆದಿದ್ದು ಆ ಬೆಳೆದಿರತಕ್ಕಂಥ ಸ್ಥಾನನ ಆ ಒಂದು ದೇವತಾ ಕಾರ್ಯಕ್ಕೆ ಅವ್ನು ಕೊಡ್ತಾ ಹೋಗ್ತಾನೆ. ಅದೇ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಅನ್ಕೊಂತೀವಿ, ಆದ್ರೆ ಮಾಡ್ಲಿಕ್ಕಾಗಲ್ಲ. ಆದ್ರೆ ಎಷ್ಟು ನಾವು ಅನ್ನದಾನವನ್ನು ಮಾಡುತ್ತೀವೋ ಅಷ್ಟು ನಮ್ಗೆ ಫಲ ಸಿಗುತ್ತೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಹಾಗಾಗಿ ತಮ್ಮ ಶಕ್ತಾನುಸಾರ ಈ ಮಾಸದಲ್ಲೇ ಆಗಿರ್ಬೋದು, ಮುಂದಿನ ಮಾಸದಲ್ಲೇ ಆಗಿರ್ಬೋದು, ನಾವು ಎಂದಿಗೂ ಮರೀದೆ ಅನ್ನದಾನವನ್ನು ಮಾಡಿದ್ದೆ ಆದ್ರೆ ಸಾಕಷ್ಟು ಫಲ ಸಿಗುತ್ತೆ. ನಾನು ತಮ್ಗೆಲ್ಲ ಈ ವಿಚಾರ ಸಾಕಷ್ಟು ತಿಳಿಸಿದ್ದೀನಿ ಅನ್ಕೊಂಡಿದ್ದೀನಿ. ಯಾವುದೇ ಕಾರಣದಲ್ಲೂ ಅನ್ನದಾನದ ವಿಚಾರ ಬಂದಾಗ ತಮಗೆ ತಿಳಿಸಿದ ಹಾಗೆ ಒಂದು ಧಾನ್ಯ ಆಗಿರ್ಬೋದು, ಒಂದು ಅಕ್ಕಿದ ವಿಚಾರ ಸಾಕಷ್ಟು ಒಂದು ಮಾಡತಕ್ಕಂಥ ವಿಚಾರ ಹೇಳಿದೆ, ಹಾಗೂ ನೀವೇ ಹೋಗಿ ಒಂದು ಬಡಿಸಕ್ಕಂಥ ವಿಚಾರ ಸೇವೆಯನ್ನು ಅಂತನೂ ತಿಳಿಸಿದೆ. ಈ ಮಾಹಿತಿ ಅಂದ್ರೆ ಈ ವಿಡಿಯೋಲಿ ತಮಗೆ ಸಾಕಷ್ಟು ವಿಚಾರಗಳ ಬಗ್ಗೆ ತಮಗೆ ತಿಳಿಸಿದ್ದೇನೆ. ಹಾಗಾಗಿ ತಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇನ್ನು ಮುಂದಿನ ವಿಚಾರದಲ್ಲಿ ಒಂದೊಂದೇ ವಿಚಾರ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ತಮ್ಗೆ ಏನಾದ್ರು ಇಷ್ಟ ಆದ್ರೆ ನಿಮಗೂ, ನಿಮ್ಮ ಬಂಧು ಮಿತ್ರರಿಗೂ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.